ಪರ್ಯಾಯ ಚಿಂತನೆಗಳು, ಪರ್ಯಾಯ ಚರ್ಚೆಗಳು ಬಂದಷ್ಟು ಪ್ರಜಾಪ್ರಭುತ್ವ ಗಟ್ಟಿಯಾಗುತ್ತೆ. ಪ್ರಜಾಪ್ರಭುತ್ವ ಗಟ್ಟಿಯಾದ ಒಂದು ಉತ್ತಮ ಸಮಾಜ, ಒಂದು ಸಮ ಸಮಾಜ ಕಟ್ಟೋ ಸಾಧ್ಯತೆಗಳಾಗುತ್ತೆ. ನಾವೆಲ್ಲ ಬದಲಾವಣೆ ಮತ್ತು ಪರಿವರ್ತನೆ ಬಯಸೋರಾಗಿರೋದ್ರಿಂದ ನಾವು ಮೊದಲನೇದಾಗಿ ನಮ್ಮ ಶತ್ರುನ ಗುರುತಿಸ್ಬೇಕು. ನಮ್ಮ ಶತ್ರು ಯಾವ ಜಾತಿಯವರಲ್ಲ, ಯಾವ ಧರ್ಮದವರಲ್ಲ, ಯಾವ ಭಾಷಿಕರಲ್ಲ. ನಮ್ಮ ಶತ್ರು ಅಸಮಾನತೆ ಮತ್ತು ಅನ್ಯಾಯದಲ್ಲಿ ಕೂಡಿರೋ ವ್ಯವಸ್ಥೆ. ಈ ವ್ಯವಸ್ಥೆನೇ ನಮ್ಮ ಶತ್ರು. ಈ ವ್ಯವಸ್ಥೆಯಲ್ಲಿ ಜಾತಿ, ಲಿಂಗ, ವರ್ಗ, ಕುಟುಂಬ, ಭಾಷೆಯಲ್ಲಿ ಪ್ರಬಲರಿರೋರು ಅವರ ಪರವಾಗಿ, ಅವರ ಸುತ್ತಮುತ್ತ ಇರೋ ಪರವಾಗಿ, ಅವರ ಕುಟುಂಬದ ಪರವಾಗಿ ಈ ವ್ಯವಸ್ಥೆ ನಡೀತಾ ಇದೆ. ಬೇರೆ ಇನ್ನೆಲ್ಲರಿಗೂ ಬೇರೆ ಬೇರೆ ಹಂತಕ್ಕೆ ಅನ್ಯಾಯ ಆಗ್ತಾ ಇದೆ ಅನ್ನೋದು ನಮ್ಮ ವಾದ. ಸೊ ನಮಗೆ ಶತ್ರು ಇರೋದು ಈ ಅಸಮಾನತೆ ಮತ್ತು ಅನ್ಯಾಯದಲ್ಲಿ ಕೂಡಿರೋ ವ್ಯವಸ್ಥೆ. ಈ ವ್ಯವಸ್ಥೆನೇ ಅನ್ಯಾಯವಾಗಿರುವಾಗ ನಾವು ರಾಜಕಾರಣಿಗಳನ್ನ ಆಯ್ಕೆ ಮಾಡ್ತೀವಿ. ಯಾಕೆ ಅಂದ್ರೆ ಈ ವ್ಯವಸ್ಥೆನ ಸರಿಪಡಿಸ್ಬೇಕು ಅಂತ. ಆದರೆ ಅವ್ರ ರಾಜ್ಯದ ಹಿತಾಸಕ್ತಿಗಳಿಗಿಂತ ಅನೇಕ ಬಾರಿ ಅವರ ಸ್ವ ಹಣ, ಸ್ವ ಅಧಿಕಾರ ಮತ್ತೆ ಸ್ವ ಪ್ರತಿಷ್ಠೆಗಾಗಿ ಅವರು ಕೆಲಸ ಮಾಡ್ತಾ ಇದ್ದಾರೆ. ಇದು ಒಂದು ಅವ್ರ ಪಕ್ಷದ ಒತ್ತಡಗಳಿರ್ಬೋದು, ಇ- ಇಚ್ಛಾಶಕ್ತಿಯ ಕೊರತೆ ಇರ್ಬೋದು, ಅವರ ತಿಳುವಳಿಕೆಯ ಕೊರತೆ, ಧೈರ್ಯದ ಕೊರತೆ. ಆದರೆ ರಾಜ್ಯದ ಹಿತಾಸಕ್ತಿಗಳಿಗಿಂತ ಅವರು ಸ್ವಹಿತಾಸಕ್ತಿಗಾಗಿ ಕೆಲಸ ಮಾಡ್ತಾ ಇದ್ದಾರೆ ಅಂತ ನಮ್ಮ ವಾದ. ಸೊ ನಾವೇನ್ ಮಾಡ್ಬೇಕು? ನೀವೆಲ್ಲ ನಿಮ್ಮ ನಿಮ್ಮ ರೀತಿಯಲ್ಲಿ ಸಾಮಾಜಿಕ ಹೋರಾಟಗಳು, ಬೇರೆ ಬೇರೆ ನ್ಯಾಯಕ್ಕೋಸ್ಕರ ಹೋರಾಟಗಳು, ನಮ್ಮ ಹಿರಿಯರು ಹೇಳೋದು ಈ ಹತ್ತು ಇಪ್ಪತ್ತೈದು ವರ್ಷದಿಂದ ಮಾಡ್ತಾ, ನೀವೆಲ್ಲ ನಲವತ್ತೈವತ್ತು ವರ್ಷದಿಂದ ಮಾಡ್ತಾ ಇರ್ತೀರ. ನಾವು ಇವತ್ತಿನ ದಿನ ಮಾಡಬೇಕಾಗಿರೋದು ಪೊಲಿಟಿಕಲ್ ಆಕ್ಟಿವಿಸಮ್, ರಾಜಕೀಯ ಸ್ಥಾಪಿತ ಹಿತಾಸಕ್ತಿಗಳ ವಿರುದ್ಧ ನಮ್ಮ ಹೋರಾಟ. ಆ ರಾಜಕೀಯ ಸ್ಥಾಪಿತ ಹಿಸ್- ಹಿತಾಸಕ್ತಿ ವಿರುದ್ಧ ನಮ್ಮ ಹೋರಾಟ ಅಂತ ಫಸ್ಟ್ ಅದನ್ನು ವ್ಯಾಖ್ಯಾನಿಸ್ಬೇಕು. ನಾವ್ ಹೆಂಗ್ ವ್ಯಾಖ್ಯಾನಿಸ್ತೀವಿ ಪೊಲಿಟಿಕಲ್ ಸ್ಟ್ರಕ್ಚರ್ ಅಂದ್ರೆ ಎಡ, ಮಧ್ಯ, ಬಲ ಅಂತ ನಾವು ನೋಡ್ತೀವಿ. ಎಡಪಂಥಿ ಅಂದ್ರೆ ಯಾರು? ಕೇರಳದ ಪಕ್ಷಗಳು, ಕಮ್ಯುನಿಸ್ಟ್ ಪಕ್ಷಗಳು, ಮುಂಚೆ ವೆಸ್ಟ್ ಬೆಂಗಾಲ್, ತ್ರಿಪುರದಲ್ಲಿ ಇರೋ ಎಡಪಂಥಿ ಅಂತೀವಿ. ಬಲಪಂಥಿ ಅಂದ್ರೆ ಯಾರು? ಕರ್ನಾಟಕದ ಮೂವತ್ತೈದು ಪರ್ಸೆಂಟ್ ವೋಟ್ ತಗೊಳ್ಳೋರು, ದೇಶದಲ್ಲಿ ಮೂವತ್ತೆಂಟು ಪರ್ಸೆಂಟ್ ತಗೊಳ್ಳೋರು, ಮೂರು ಸಲ ಕೇಂದ್ರದಲ್ಲಿ ಗೆದ್ದರು, ಆರ್ ಎಸ್ ಎಸ್ ಹಿಂದುತ್ವ, ಆ ಪಕ್ಷದ ಬಲಪಂಥಿ. ಮಧ್ಯಪಂಥಿ ಅಂದ್ರೆ ಯಾರು? ಮಧ್ಯಪಂಥಿ ಅಂದ್ರೆ ಯಥಾಸ್ಥಿತಿ ಒಂದು ಅರವತ್ತೆರಡು ಅಂದ್ರೆ ಅರವತ್ತೈದು ಪರ್ಸೆಂಟ್ ತಗೊಳ್ಳೋರು. ಅವರು ಒಂದು ಮನುವಾದ ಅಂತ ಏನ್ ಹೇಳ್ತೀವಿ, ರಾಜ್ಯ ಸರ್ಕಾರದ ಪಕ್ಷ. ಈ ಪಕ್ಷಗಳು ಅಧಿಕಾರ ಬರಬೇಕು ಅನ್ನೋ ಹಪಾಪಿ ಬಂದ ಮೇಲೆ ಏನ್ ಮಾಡ್ತಾರೆ? ಕಡಲೆಕಾಯಿ ಬೀಜ ತಿನ್ಕೊಂಡು ಕ್ರಿಕೆಟ್ ನೋಡ್ಕೊಂಡು ಯಥಾಸ್ಥಿತಿ ಕಾಪಾಡೋದು. ಸೊ ಇದು ಎಡ, ಮಧ್ಯ, ಬಲ ಅನ್ನೋದು ನಮ್ಮ ವ್ಯಾಖ್ಯಾನ. ನಾವ್ಯಾರು, ನಮ್ಮ ಸಿದ್ಧಾಂತ ಏನು? ಮುಖ್ಯವಾದ ಸ್ಲೈಡ್. ನಮ್ಮ ಸಿದ್ಧಾಂತ ಸಮಾನತೆ, ನ್ಯಾಯ, ವೈಚಾರಿಕತೆ ಮತ್ತು ಸಂವಿಧಾನದ ಪೀಠಿಕೆ. ಸಮಾನತೆ ಸಂವಿಧಾನದಲ್ಲಿ ಇದೆ, ಪೀಠಿಕೆಯಲ್ಲಿದೆ. ನಾವೆಲ್ಲ ಬೇರೆ ಬೇರೆ ಜಾತಿನಲ್ಲಿ ಹುಟ್ಟಿದೀವಿ, ಬೇರೆ ಬೇರೆ ಲಿಂಗಗಳು ಹುಟ್ಟಿದೀವಿ, ಬೇರೆ ಬೇರೆ ಧರ್ಮಗಳು ಹುಟ್ಟಿದೀವಿ, ಬೇರೆ ಬೇರೆ ಊರುಗಳು ಹುಟ್ಟಿದೀವಿ. ಇದ್ಯಾವುದು ನಮ್ಮ ಆಯ್ಕೆ ಅಲ್ಲ. ಹುಟ್ಟಿದ ಮೇಲೆ ಏನ್ ಮಾಡ್ತೀವಿ ಅದು ನಮ್ಮ ತನ, ಅದು ನಮ್ಮ ಆಯ್ಕೆ. ನಾವು ಸಮ ಸಮಾಜಕ್ಕೋಸ್ಕರ ಶ್ರಮಿಸೋದು ನಮ್ಮ ಉದ್ದೇಶ ಆಗಬೇಕು. ಅದೇ ಸಂವಿಧಾನ ನಮಗೆ ಹೇಳುತ್ತೆ. ಮತ್ತೆ ನ್ಯಾಯ. ನ್ಯಾಯನು ಸಂವಿಧಾನ ಪೀಠಿಕೆಯಲ್ಲಿದೆ. ಏನಿದು ನ್ಯಾಯ? ಇತಿಹಾಸದ ತಪ್ಪುಗಳನ್ನ ಸರಿಪಡಿಸೋದು ಅನ್ನೋ ರೀತಿಯಲ್ಲಿ ನಾವು ವ್ಯಾಖ್ಯಾನಿಸ್ತೀವಿ. ಆ ಇತಿಹಾಸದ ತಪ್ಪುಗಳನ್ನ ವೈಜ್ಞಾನಿಕತೆ, ವೈಚಾರಿಕತೆ ಮುಖಾಂತರ ಸರಿಪಡಿಸಬೇಕು ಅನ್ನೋದು Article fifty one A H ಹೇಳುತ್ತೆ. ಮತ್ತೆ ಸಂವಿಧಾನ ಪೀಠಿಕೆನ ಎತ್ತಿಡಬೇಕು. ಇವತ್ತು ನಮಗೆ ಎರಡು ಸಾವಿರದ ಎಂಟುನೂರು ಪಕ್ಷಗಳು ಸಂವಿಧಾನದ ಅಡಿಯಲ್ಲಿ ಅಸ್ತಿತ್ವದಲ್ಲಿರುವೆ, ರಿಜಿಸ್ಟರ್ ಆಗಿದ್ದಾವೆ. ಈ ಎರಡ್ ಸಾವಿರದ ಎಂಟುನೂರು ಪಕ್ಷಗಳು ಬೇರೆ ಬೇರೆ ರೀತಿಯಲ್ಲಿ ನಾವು ಸಂವಿಧಾನ ಪರ ಅಂತ ಸಂವಿಧಾನ ಜಾಥಾ ಮಾಡ್ತಾರೆ, ಜೇಬಿಂದ ಸಂವಿಧಾನ ತೆಗಿತಾರೆ, ಶರ್ಟ್ ಹಾಕೊಂತಾರೆ, ಬ್ಯಾಗ್ ಹಾಕೊಂತಾರೆ. ಆದರೆ ನಮ್ಮ ವಾದದ ಪರವಾಗಿ ಈ ಎರಡ್ ಸಾವಿರದ ಎಂಟುನೂರು ಪಕ್ಷಗಳು ಯಾರೂ ಸಂವಿಧಾನ ಎತ್ತಿ ಹಿಡಿತಾ ಇಲ್ಲ. ಯಾರಾದ್ರೂ ಸಂವಿಧಾನ ಎತ್ತಿ ಹಿಡಿತಾ ಇದ್ದಾರೆ, ನಿಮ್ಮಂತ ನಮ್ಮಂತ ಸಮ ಸಮಾಜವಾದಿಗಳು ಮಾತ್ರ.
ಸೊ ನಾವು ಈ ಸಮ ಸಮಾಜ ಕಟ್ಟಬೇಕು ಅಂದ್ರೆ ಶಕ್ತಿ ರಚನೆಗಳಿಗೆ ಪ್ರತಿರೋಧ ತರಬೇಕು. ಶಕ್ತಿ ರಚನೆ ಅಂದ್ರೆ ಪ್ರತಿಯೊಂದು ನಿಂತಿರೋ ಶಕ್ತಿ ರಚನೆಗಳ ಮೇಲೆ ಜಾತಿ, ಲಿಂಗ, ವರ್ಗ, ಉದ್ಯೋಗ, ಭಾಷೆ, ಸಾಂಸ್ಕೃತಿಕ ವಿಚಾರಗಳು ಎಲ್ಲ ಶಕ್ತಿ ರಚನೆಗಳು. ಆ ಶಕ್ತಿ ರಚನೆಗಳ ಪ್ರತಿರೋಧ ತರೋದು ಹೇಗೆ? ತಳಮಟ್ಟದಿಂದ ಏರ್ಸೋದು, ಮೇಲಿಂದ ಇಳಿಸೋದು, ಒಂದು ಭಾಷೆ, ಒಂದು ಸಮ ಸಮಾಜ ಕಟ್ಟೋದು. ತಳಮಟ್ಟದಿಂದ ಏರ್ಸೋದು.